ಕತ್ಲೆ ಭೂತಗಳು.
ಹಾಂ.
ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿದು ಆದ ನಂತರ ನಾನು ಈ ಡ್ರಿಂಕನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನನ್ನ ಫೇವ್ರೆಟ್ ಜಿಲೇಬಿ.
ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಪ್ರತಿದಿನದಂತೆ ಇವತ್ತು ಕೂಡ ಬೆಳಗ್ಗೆ ಎದ್ದು ಸ್ವಲ್ಪ ವಾಕ್ ಮಾಡಿ, ಸ್ಟ್ರೆಚಸ್ಸನ್ನು ಮಾಡಿಕೊಂಡು, ಚಿಕ್ಕ ಪುಟ್ಟ ಎಕ್ಸಸೈಸ್ಗಳನ್ನ ಮಾಡಿಕೊಂಡು, ದಿನದಂತೆ ಇವತ್ತು ಕೂಡ ನಾನು ಪುದೀನ ವಾಟರನ್ನು ಕುಡಿಯೋದ್ರ ಮೂಲಕ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಂದು ದೊಡ್ಡ ಲೋಟ ನೀರನ್ನು ಕುದಿಯೋದಕ್ಕೆ ಇಟ್ಟು ಒಂದು 5ರಿಂದ 8 ಪುದೀನ ಎಲೆಗಳನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಲೋಟ ನೀರು ಅರ್ಧ ಲೋಟ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ನಂತರ ನೀರನ್ನು ಒಂದು ಲೋಟಕ್ಕೆ ಫಿಲ್ಟರ್ ಮಾಡಿಕೊಂಡು ಅದಕ್ಕೆ ಅರ್ಧ ನಿಂಬೆಹಣ್ಣಿನ ರಸನ ಸೇರಿಸ್ಕೊತಾ ಇದ್ದೀನಿ. ನೀರು ತಣ್ಣಗಾದ ಮೇಲೆ, ಕಂಪ್ಲೀಟಾಗಿ ನೀರು ತಣ್ಣಗಾದ ಮೇಲೆ ಜೇನುತುಪ್ಪನ ಒಂದು ಸ್ಪೂನಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವಾರದಲ್ಲಿ 1ರಿಂದ 2 ದಿನ ಇದನ್ನು ಕುಡಿದ್ರೆ ಆಯಿತು. ಪ್ರತಿದಿನ ಕುಡಿಯೋ ಅವಶ್ಯಕತೆಯೇ ಇಲ್ಲ. ಕೆಲವ್ರಿಗೆ ಈ ಥರ ನಿಂಬೆಹಣ್ಣು, ಜೇನುತುಪ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಕೆಲವರು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಕೆಲವೊಂದು ಮಿಸ್ಟೇಕನ್ನು ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ, ಆ ಥರ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಏನು ಅಂದರೆ ತುಂಬ ಬಿಸಿ ನೀರಿಗೆ, ತುಂಬ ಬಿಸಿ ಇದ್ದಾಗ ಅದಕ್ಕೆ ಜೇನುತುಪ್ಪನ ಹಾಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅದರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಜೇನುತುಪ್ಪನ ಯಾವುದೇ ಕಾರಣಕ್ಕೂ ಬಿಸಿ ನೀರಿಗಾಗಲಿ ಅಥವಾ ಬಿಸಿ ಪದಾರ್ಥಕ್ಕೆ ಹಾಕ್ಕೊಂಡು ಕುಡಿಯೋದ್ರಿಂದ ಅದರಿಂದ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಉಗುರು ಬೆಚ್ಚಗಿದ್ರೆ ಸಾಕು. ನೀರು ಉಗುರು ಬೆಚ್ಚಗಿದ್ದಾಗ ನೀವು ಜೇನುತುಪ್ಪನ ಯೂಸ್ ಮಾಡ್ಕೋಬೋದು. ಬಿಸಿ ಇದ್ದಾಗ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಉಗುರು ಬೆಚ್ಚಗಿರೋ ನೀರಿಗೆ ಜೇನುತುಪ್ಪನ, ನಿಂಬೆ ರಸನ ಹಾಕೊಂಡು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಒಬ್ಬರೊಬ್ಬರು ಹೆಲ್ತ್ ಕಂಡೀಷನ್ ಬೇರೆ ಇರುತ್ತೆ, ಬಾಡಿ ಕಂಡೀಷನ್ ಬೇರೆ ಇರುತ್ತೆ. ಸೊ ಎಲ್ರಿಗೂ ಒಂದೇ ರಿಸಲ್ಟ್ ಸಿಗುತ್ತೆ ಅಂತಲೂ ಹೇಳೋದಿಲ್ಲ, ಎಲ್ರಿಗೂ ಕೂಡ ಸೂಟ್ ಆಗೋದಿಲ್ಲ. ಒಂದು ಒಳ್ಳೆ ಡಿಟಾಕ್ಸ್ ಆಗಿ ವರ್ಕ್ ಮಾಡುತ್ತೆ ಇದು. ಸೊ ಇದನ್ನು ನಾನು ಡೈಲಿ ಪ್ರತಿದಿನ ಬೆಳಗ್ಗೆ ಎದ್ದು ಬಿಸಿ ನೀರನ್ನು, ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿದು ಆದ ನಂತರ ನಾನು ಈ ಡ್ರಿಂಕನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಹಾಕೋದಾಗಲಿ ಅಥವಾ ಸಕ್ಕರೆನ ಹಾಕೋದಾಗಲಿ ಇದ್ಯಾವುದನ್ನು ಮಾಡಬಾರ್ದು. ಇದನ್ನು ಮಾಡೋದ್ರಿಂದ ಇದ್ಯಾವುದನ್ನು ಮಾಡದೇ ಇದ್ದರೆ ಒಳ್ಳೆಯದು. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಹಸಿ ಬಟಾಣಿ ಕಾಳಿತ್ತು, ಹಾಗಾಗಿ ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಹಾಕಿ ಬಟಾಣಿ ಜೊತೆಗೆ ಮಾಡಿದರೆ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ ಅಂತೇಳಿ ನಾನು ವೆಜಿಟೇಬಲ್ ಉಪ್ಪಿಟ್ಟನ್ನು, ತರಕಾರಿ ಉಪ್ಪಿಟ್ಟನ್ನು ಮಾಡೋಣ ಅಂತೇಳಿ ಒಂದು ಪಾತ್ರೆಗೆ 2 ಕಪ್ನಷ್ಟು ರವೆನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 2 ಸ್ಪೂನಷ್ಟು, 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಆ ರವೆನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಂತರ ಅದೇ ಪಾತ್ರೆಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ.
ಹಾಗೆ ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು 3ರಿಂದ 4 ಹಸಿಮೆಣಸಿನಕಾಯಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಹಾಕ್ಕೊಂಡು ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ, ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಂತರ ನಾನಿಲ್ಲಿ ಒಂದು ಸಣ್ಣ ಟೊಮೆಟೊನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಉಪ್ಪಿಟ್ಟಿಗೆ ಟೊಮೆಟೊ ಜಾಸ್ತಿ ಆದರೆ ಉಪ್ಪಿಟ್ಟು ತಿನ್ನೋವಾಗ ಹುಳಿ ಹುಳಿ ಅಂತ ಅನಿಸುತ್ತೆ. ನಾನು ತಗೊಂಡಿರೋ 2 ಕಪ್ಪು ರವೆಗೆ ಒಂದು ಚಿಕ್ಕ ಟೊಮೆಟೊ ಸಾಕಾಗುತ್ತೆ. ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಟೊಮೆಟೊ ಸ್ವಲ್ಪ ಬಾಡಬೇಕು, ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋತೀನಿ. ನಂತರ ನಾನಿಲ್ಲಿ ಆಲೂಗಡ್ಡೆ, ಬಟಾಣಿ, ಬೀನ್ಸ್, ಕ್ಯಾರೆಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಹಾಗೆ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಯಿಸಿ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆ ಹಾಕೋ ಟೈಮಲ್ಲಿ ಹಾಗೆ ಹಸಿದನ್ನು ಕೂಡ ಹಾಕ್ಕೊಂಡು ಹಾಗೆ ಫ್ರೈ ಮಾಡಿಕೊಂಡು ಬೇಯಿಸ್ಕೋಬೋದು. ತರಕಾರಿಗಳು ಬೇಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಲೇಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ತರಕಾರಿಗಳ ಕಾಳುಗಳನ್ನು ಫಸ್ಟೇ ನಾನು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಯಾವ ಕಪ್ನಲ್ಲಿ ರವೆನ ತೊಗೊಂಡಿದ್ನೋ ಅದೇ ಕಪ್ನಲ್ಲಿ 4ರಿಂದ 5 ಕಪ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಕಾಳು ತರಕಾರಿ ಎಲ್ಲ ಇರೋದ್ರಿಂದ 1 ಕಪ್ ನೀರನ್ನು ಜಾಸ್ತಿನೇ ಹಾಕೋತಾ ಇದ್ದೀನಿ. ನಂತರ ರುಚಿನ ನೋಡಿಕೊಂಡು, ಮೊದಲೇ ಟೊಮೆಟೊ ಬೇಯಿಸುವಾಗ ಸ್ವಲ್ಪ ಸಾಲ್ಟನ್ನು ಹಾಕಿದ್ದೆ, ಹಾಗಾಗಿ ಮತ್ತೆ ಎಷ್ಟು ಬೇಕೋ ಅಷ್ಟು ಟೇಸ್ಟನ್ನು ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷ ಇದನ್ನು ಹಾಗೆ ಮುಚ್ಚಿಟ್ಟು ಚೆನ್ನಾಗಿ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ರವೆನ ಹಾಕಿ ಗಂಟುಗಳಿಲ್ಲದೆ ಇರೋ ರೀತಿ ಸ್ವಲ್ಪ ಸ್ವಲ್ಪನೇ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆ ಹುರ್ಕೊಳ್ಳೋವಾಗ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಒಗ್ಗರಣೆ ಹಾಕೋವಾಗ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಂಡ್ರೂ ನಡೆಯುತ್ತೆ. ಅಥವಾ ರವೆ ಹುರಿಯೋವಾಗ ಎಣ್ಣೆ ಕಡಿಮೆ ಹಾಕಿದರೆ ಒಗ್ಗರಣೆ ಟೈಮಲ್ಲಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡ್ರೆ ಉಪ್ಪಿಟ್ಟು ಹದವಾಗಿ ಚೆನ್ನಾಗಿ ಬರುತ್ತೆ, ಅಂಟಂಟು ಬರೋದಿಲ್ಲ. ಕೆಲವೊಂದು ಸರಿ ನಾವು ಉಪ್ಪಿಟ್ಟನ್ನು ಮಾಡಿದಾಗ ತುಂಬ ಅಂಟ್ತಾ ಇರುತ್ತೆ, ಕೈಗೆಲ್ಲ ಅಂಟ್ತಾ ಇರುತ್ತೆ, ಬಾಯಿಗೆಲ್ಲ ಅಂಟ್ತಾ ಇರುತ್ತೆ. ಸೊ ಎಣ್ಣೆ ಕಡಿಮೆ ಆದಾಗ ಈ ಥರ ಎಲ್ಲ ಆಗುತ್ತೆ. ನೋಡಿಕೊಂಡು ಎಣ್ಣೆನ ಹಾಕೋಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿ 1 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಾದಮೇಲೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಣ್ಣದಾಗಿ ತುರಿದಿರೋವಂತಹ ತೆಂಗಿನಕಾಯಿ ತುರಿ, ಸಣ್ಣದಾಗಿ ಕಟ್ ಮಾಡಿರೋವಂತಹ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಮೇಲೆ ಉದುರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನು ಒಂದು 2 ನಿಮಿಷ ಅದು ಸ್ಟೀಮಲ್ಲೇ
ಹಾಗೆ ಬಿಟ್ಟು ಮೊಸರು ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಮಧ್ಯಾಹ್ನ ಊಟಕ್ಕೆ ಸೊಪ್ಪು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಸೊಪ್ಪಿತ್ತು, ಹಾಗಾಗಿ ಮಸೊಪ್ಪು ಸಾಂಬಾರನ್ನು ಮಾಡ್ಕೊಳ್ಳೋಣ ಅಂತೇಳಿ ಮೊದಲೇ ನಾನಿಲ್ಲಿ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೆ. ಬೇಳೆ ಬೇಯ್ತಾ ಇದೆ. ನಾನಿಲ್ಲಿ ತೊಗರಿ ಬೇಳೆನ ಹಾಕೋತಾ ಇದ್ದೀನಿ. ಜೊತೆಗೆ 2 ಹೆಚ್ಚಿರೋ ಟೊಮೆಟೊ, 1 ಈರುಳ್ಳಿ, 1 ಗೆಡ್ಡೆ ಬೆಳ್ಳುಳ್ಳಿ, 5ರಿಂದ 6 ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನನಗೆ ಸ್ವಲ್ಪ ಸೊಪ್ಪು ಸಾಂಬಾರು ಸ್ವಲ್ಪ ಖಾರ ಇರಬೇಕು, ಹಾಗಾಗಿ ಮೆಣಸಿನ್ಕಾಯಿ ಜಾಸ್ತಿ ಹಾಕೋತಾ ಇದ್ದೀನಿ. ಸೊಪ್ಪನ್ನು ನಾನಿಲ್ಲಿ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕೋತಾ ಇದ್ದೀನಿ. ಮಸೊಪ್ಪಿಗೆ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೋತೀನಿ. ಫಸ್ಟೇ ನಾನಿಲ್ಲಿ ಚೆನ್ನಾಗಿ ತೊಳೆದು ನಂತರ ಕಟ್ ಮಾಡಿ ಯೂಸ್ ಮಾಡ್ತಾ ಇರೋದು.
ತೊಳೆದೇ ಕಟ್ ಮಾಡಿಕೊಂಡು ನಂತರ ತೊಳೆದ್ರೆ ಅದರಲ್ಲಿ ಮಣ್ಣೆಲ್ಲ ಹಾಗೇ ಇರುತ್ತೆ, ಕ್ಲೀನಾಗಿರೋದಿಲ್ಲ. ಸೊ ಇದನ್ನೆಲ್ಲ ಹಾಕ್ಕೊಂಡು ಒಂದು 3 ವಿಷಲ್ನ ಬರ್ಸ್ಕೊತೀನಿ. ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದ್ರ ಜೊತೆಗೆ ಬದನೆಕಾಯಿ ಕೂಡ ಯೂಸ್ ಮಾಡ್ಕೋಬೋದು. ಬದನೆಕಾಯಿ ಆಲೂಗೆಡ್ಡೆನೂ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ತರಕಾರಿ ಏನೂ ಹಾಕಿಲ್ಲ, ಇದಿಷ್ಟನ್ನು ಮಾತ್ರ ಹಾಕೋತಾ ಇರೋದು. ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ನೀರನ್ನು ಸಪ್ರೇಟ್ ಮಾಡ್ಕೋತೀನಿ. ಸೊಪ್ಪು ಮತ್ತು ನೀರನ್ನು ಸಪ್ರೇಟ್ ಮಾಡಿಕೊಂಡು ಒಂದು ತಟ್ಟೆಗೆ ಸೊಪ್ಪನ್ನು ಹಾಕೋತೀನಿ. ಅದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಒಂದು 5ರಿಂದ 10 ನಿಮಿಷ ಸಾಕು. ಫ್ಯಾನ್ ಕೆಳಗಡೆ ಇಟ್ಟರೆ ತಣ್ಣಗಾಗುತ್ತೆ. ತಣ್ಣಗಾಗೋದಕ್ಕೆ ಬಿಟ್ಟು ಅಷ್ಟರಲ್ಲಿ ತಣ್ಣಗಾಗೋ ಅಷ್ಟರಲ್ಲಿ ನಾನಿಲ್ಲಿ ತೆಂಗಿನಕಾಯಿ ಒಂದು ಸ್ವಲ್ಪನೇ ತೆಂಗಿನಕಾಯಿ ಹಾಕೋತೀನಿ. 1 ಸ್ಪೂನ್ನಷ್ಟು ಜೀರಿಗೆ, 1 ಸ್ಪೂನ್ನಷ್ಟು ಮೆಣಸು, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಪೌಡರ್ ಮಾಡ್ಕೋತೀನಿ. ಸೊಪ್ಪು ಜೊತೆಗೆ ಹಾಕ್ಕೊಂಡ್ರೆ ಅದು ತೆಂಗಿನಕಾಯಿ ಸಣ್ಣಗಾಗೋದಿಲ್ಲ, ಸೊಪ್ಪು ಮಾತ್ರ ಪೂರ್ತಿ ಸಣ್ಣಗಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಮೊದಲೇ ಇದನ್ನು ರುಬ್ಕೋತೀನಿ. ರುಬ್ಕೊಂಡು ಪೌಡರ್ ಮಾಡಿಕೊಂಡು ಅಷ್ಟರಲ್ಲಿ ಸೊಪ್ಪು ತಣ್ಣಗಾಗಿತ್ತು. ತಣ್ಣಗಾಗಿರೋ ಸೊಪ್ಪನ್ನು ಕೂಡ ನಾನು ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೋತೀನಿ. ಸೊಪ್ಪು ಪೂರ್ತಿಯಾಗಿ ಪೇಸ್ಟ್ ಥರ ರುಬ್ಕೊಂಬಿಟ್ರೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೋತೀನಿ. ನಂತರ ಒಂದು ಪಾತ್ರೆಗೆ ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋತೀನಿ. ನಂತರ ಇದ್ರ ಜೊತೆಗೆ ಸ್ವಲ್ಪ ಟೊಮೆಟೊನು ಕೂಡ ಸೇರಿಸ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೋತೀನಿ. ಟೊಮೆಟೊ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿರೋವಂತಹ ಸೊಪ್ಪನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೋತೀನಿ. ಮತ್ತು ಎಷ್ಟು ನೀರು ಬೇಕೋ ಅಷ್ಟನ್ನು ಒಂದು ಅದಕ್ಕೆ ನೋಡಿಕೊಂಡು ಸ್ವಲ್ಪ ನೀರನ್ನು ಹಾಕೋತೀನಿ. ಮಸೊಪ್ಪಾಗಿರೋದ್ರಿಂದ ಸ್ವಲ್ಪ ತಿಕ್ನೆಸ್ ಇರಲಿ ಅಂತೇಳಿ, ಸ್ವಲ್ಪ ಗಟ್ಟಿಯಾಗಿ ಇರಲಿ ಅಂತೇಳಿ ನೋಡಿಕೊಂಡು ಸ್ವಲ್ಪ ನೀರನ್ನು ಹಾಕೋಬೇಕಾಗುತ್ತೆ. ತುಂಬ ತೆಳುವಾಗಿ ನೀರು ಹಾಕ್ಬಿಟ್ರೆ ಅದು ಅಷ್ಟು ಟೇಸ್ಟ್ ಕೂಡ ಇರೋದಿಲ್ಲ. ಸೊ ನಾನು ರೊಟ್ಟಿಗೂ ಆಗೋ ಥರ ಇದನ್ನು ಮಾಡ್ಕೋತೀನಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಸಾಂಬಾರಿಗೆ ಹುಳಿ ಬಿಟ್ಟಿಲ್ಲ, ಯಾಕಂದರೆ ಹುಳಿ ಟೊಮೆಟೊ 2 ಹಾಕಿರೋದ್ರಿಂದ ಹುಳಿ ಸಾಕಾಗುತ್ತೆ ನನಗೆ. ಹಾಗಾಗಿ ಹುಳಿ ಬಿಟ್ಟಿಲ್ಲ. ಬೇಕು ಅಂದರೆ ಹುಳಿನ ಹಾಕೋಬೋದು, ಹುಳಿನ ನೋಡ್ಕೊಂಡು ಹಾಕೋಬೋದು. ಸೊ ನನಗೆ ಬೇಕು ಅಂತ ಅನ್ನಿಸ್ಲಿಲ್ಲ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಸೊಪ್ಪು ಸಾಂಬಾರನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಳ್ಳೆ ರುಚಿಯಾಗಿರುತ್ತೆ. ನೆಕ್ಸ್ಟ್ ಡೇ ಮಸ್ಸೊಪ್ಪಿಗೆ ನಾನು ರೊಟ್ಟಿನೂ ಕೂಡ ಹಾಕೋತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಒಂದು ಏರ್ ಮಾಸ್ಕನ್ನು ಕೂಡ ಹಾಕೊಳ್ಳೋಣ ಅಂತೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮೊಸರನ್ನ ತೊಗೊಂಡಿದ್ದೀನಿ. ನನ್ನ ಏರ್ ಲೆಂತ್ಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ನಷ್ಟು ಭೃಂಗರಾಜ ಪುಡಿ, 1 ಸ್ಪೂನ್ನಷ್ಟು ನಲ್ಲಿಕಾಯಿ ಪುಡಿ, ಹಾಗೆ ಒಂದು 3 ಸ್ಪೂನ್ನಷ್ಟು ದಾಸವಾಳದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಒಂದು ತಿಕ್ಕ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ತುಂಬ ಸ್ಮೂತ್ ಆಗಬೇಕು ಪೇಸ್ಟು, ಗಂಟುಗಳಿಲ್ಲದೆ ಇರೋ ರೀತಿ ಕಲಿಸ್ಕೋಬೇಕು. ತುಂಬ ದಿನ ಆಯಿತು ನಾನು ಏರ್ ಮಾಸ್ಕನ್ನು ಅಪ್ಲೈ ಮಾಡಿ. ಆ ಕೂದಲು ತುಂಬ ರಫ್ ಅಂತ ಅನ್ನಿಸ್ತಾಯಿತ್ತು, ತುಂಬ ಡ್ರೈ ಡ್ರೈ ಅಂತ ಅನ್ನಿಸ್ತಾಯಿತ್ತು, ಸ್ಪ್ಲಿಟೆಂಟ್ಸ್ ಕೂಡ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಮಾಯ್ಶ್ಚರ್ ಇರಲಿ ಕೂದಲಿಗೆ ಅಂತೇಳಿ ನಾನು ಈ ಮಾಸ್ಕನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಯಾಕಂದರೆ ಮೊಸರು ಸ್ವಲ್ಪ ಮಾಯ್ಶ್ಚರೈಸರ್ ಆಗುತ್ತೆ, ಕೂದಲು ಡ್ಯಾಮೇಜ್ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ, ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಕೂದಲು ಸಿಲ್ಕಿ ಆಗುತ್ತೆ, ಒಂದು ಶೈನಿಂಗ್ ಬರುತ್ತೆ. ಮತ್ತು ನಲ್ಲಿಕಾಯಿ ಪುಡಿ, ಭೃಂಗರಾಜ ಪುಡಿ, ದಾಸವಾಳದ ಪುಡಿ ಕೂಡ ಕೂದಲು ಶೈನಿಂಗ್ ಆಗೋದಕ್ಕೆ, ಕೂದಲು ಸಾಫ್ಟ್ ಆಗೋದಕ್ಕೆ ಎಲ್ಪ್ ಮಾಡುತ್ತೆ. ಏರ್ ಮಾಸ್ಕನ್ನು ಅಪ್ಲೈ ಮಾಡ್ಕೊಂಡಾದಮೇಲೆ ನಾನು ಒಂದು ಫೇಸ್ ಪ್ಯಾಕನ್ನ ಕೂಡ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ಕಿನ್ ತುಂಬ ಟ್ಯಾನ್ ಆಗಿತ್ತು, ಅದಕ್ಕೆ ಫೇಸ್ ಪ್ಯಾಕನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದು 2 ಸ್ಪೂನ್ನಷ್ಟು ಮೊಸರನ್ನ ತಗೋತಾ ಇದ್ದೀನಿ. ಮೊಸರು ಅದ್ರ ಜೊತೆಗೆ 1 ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ಒಂದು ಅರ್ಧ ಸ್ಪೂನ್ನಷ್ಟು ಟೊಮೆಟೊ ರಸನ ಸೇರಿಸ್ಕೊತಾ ಇದ್ದೀನಿ. ಇದು ಟ್ಯಾನ್ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಆ ಸ್ಕಿನ್ನು ಗ್ಲೋ ಕೂಡ ಆಗುತ್ತೆ. ಹಾಗೆ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಇದ್ದರೆ ಅದು ಕೂಡ ರಿಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಿಕ್ ಕನ್ಸಿಸ್ಟೆನ್ಸಿ, ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಫೇಸ್ ವಾಶ್ ಮಾಡಿಕೊಂಡು ಕ್ಲೀನಾಗಿರೋ ಮುಖಕ್ಕೆ ಇದನ್ನು ಪೂರ್ತಿ ಒಂದು ಪ್ಯಾಕ್ ರೀತಿಯಾಗಿ ಅಪ್ಲೈ ಮಾಡಬೇಕಾಗುತ್ತೆ. ನಾನು ಮುಖ ಮತ್ತು ಕುತ್ತಿಗೆಗೆ ಒಂದು ತಿಕ್ ಲೇಯರ್ ಆಗಿ ಒಂದು ಮಾಸ್ಕ್ ರೀತಿಯಾಗಿ ಒಂದು ಪ್ಯಾಕ್ ರೀತಿಯಾಗಿ ಅಪ್ಲೈ ಮಾಡಬೇಕು. ಯಾವತ್ತೂ ಅಷ್ಟೇ ನಾವು ಫೇಸ್ ಪ್ಯಾಕ್ ಹಾಕ್ತಿದ್ದೀವಿ ಅಂತಂದರೆ ಯಾವುದೇ ಕಾರಣಕ್ಕೂ ತಿನ್ ಲೇಯರ್ ಆಗಿ ಅಪ್ಲೈ ಮಾಡಬಾರ್ದು. ಯಾಕಂದರೆ ಅದು ಸ್ವಲ್ಪ ಸ್ಕಿನ್ ಡ್ರೈ ಆಗುತ್ತೆ. ಬೇಗ ಡ್ರೈ ಆದಾಗ ಸ್ಕಿನ್ ಎಳ್ದಂಗೆ ಆಗೋದು, ಇರಿಟೇಷನ್ ಆಗೋದು, ಸ್ವಲ್ಪ ಬರ್ನಿಂಗ್ ಸೆನ್ಸೇಷನು, ಉರಿಯುತ್ತೆ, ಈ ಥರ ಎಲ್ಲ ಆಗುತ್ತೆ. ಸೊ ಒಂದು ತಿಕ್ ಲೇಯರ್ ಆಗಿ ಅಪ್ಲೈ ಮಾಡಿದ್ರೆ ಸ್ವಲ್ಪ ಒಂದು 10ರಿಂದ 15 ನಿಮಿಷ ಬಿಟ್ಟು ನಾವು ಫೇಸ್ ವಾಶ್ ಮಾಡೋದಕ್ಕೆ ಎಲ್ಪ್ ಆಗುತ್ತೆ. ಇಲ್ಲ ಅಂತಂದರೆ ಬೇಗ ಡ್ರೈ ಆಗುತ್ತೆ, ಅದರಿಂದ ನಮ್ಮ ಸ್ಕಿನ್ಗೆ ಸೈಡ್ ಎಫೆಕ್ಟ್ಸೇ ಜಾಸ್ತಿ ಆಗುತ್ತೆ. ಬಟ್ ಯಾವುದೇ ರೀತಿ ಗ್ಲೋ ಬರೋದಾಗಲಿ ಅದರಿಂದ ರಿಸಲ್ಟ್ ಸಿಗೋದಾಗಲಿ ಆಗೋದಿಲ್ಲ. ಹಾಗಾಗಿ ತಿಕ್ ಲೇಯರ್ ಆಗಿ ಅಪ್ಲೈ ಮಾಡಬೇಕಾಗುತ್ತೆ. ಕುತ್ತಿಗೆಗೆ ಮತ್ತು ನನಗೆ ನೆಕ್ಕಲ್ಲಿ ಸ್ವಲ್ಪ ಡಾರ್ಕ್ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಹಾಗೆ ಬ್ಯಾಕ್ ಸೈಡ್ ಕುತ್ತಿಗೆಗೆ ಮತ್ತು ಮುಖಕ್ಕೆ ಕತ್ತಿಗೆ ಎಲ್ಲ ಹಾಕಿ ಉಳ್ಕೊಂಡಿತ್ತು, ಸ್ವಲ್ಪ ಉಳಿದಿತ್ತು. ಹಾಗಾಗಿ ನಾನು ಕೈಗಳಿಗೆ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಕೈಗಳಿಗೂ ಕೂಡ ಹಾಗೆ ಅಪ್ಲೈ ಮಾಡಿಕೊಂಡೆ. ವಾರಕ್ಕೆ ಒಂದು ಸರಿ ಅಥವಾ 2 ಸರಿ ಈ ಥರ self care ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಒಂಥರ ಖುಷಿ ಅನಿಸುತ್ತೆ. Self care ಮಾಡ್ಕೊಳ್ಳೋದು ಒಂದು ಒಳ್ಳೆಯ ಹ್ಯಾಬಿಟ್ ಅಂತ ಹೇಳ್ತೀನಿ. ಈ ಪ್ಯಾಕ್ ಅಪ್ಲೈ ಮಾಡಿ ಆದಮೇಲೆ ನಾನು 20ರಿಂದ 25 ನಿಮಿಷ ಬಿಟ್ಟು ನಾರ್ಮಲ್ ವಾಟರಿಂದನೇ ನಾನು ಕ್ಲೀನ್ ಮಾಡ್ಕೋತೀನಿ. ಯಾವುದೇ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಸ್ಕಿನ್ಗೆ ಅಪ್ಲೈ ಮಾಡಿ ಆದಮೇಲೆ 30 ನಿಮಿಷಕ್ಕಿಂತ ಜಾಸ್ತಿ ಬಿಡಬಾರ್ದು. ಹಾಗೆ ಏರ್ ಮಾಸ್ಕ್ ಅಪ್ಲೈ ಮಾಡಿ ನಾವು 1 ಅವರ್ ಬಿಟ್ಟು ನಾರ್ಮಲ್ ಶಾಂಪೂನ ಯೂಸ್ ಮಾಡಿಕೊಂಡು ಉಗುರು ಬೆಚ್ಚಗಿರೋವಂಥ ನೀರಲ್ಲಿ ಏರ್ ವಾಶನ್ನ ಮಾಡಿಕೊಂಡು ಒಂದು ಕಂಡೀಷ್ನರಿಂಗ್ ಹಾಕೊಂಡ್ರೆ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಶೈನಿಂಗ್ ಬರುತ್ತೆ.
ಇದನ್ನು
ಏರ್ ಮಾಸ್ಕ್ ಅಪ್ಲೈ ಮಾಡೋದಕ್ಕಿಂತ ಇದ್ದ ಡ್ರೈನೆಸ್ ಕೂಡ ಕಂಪ್ಲೀಟಾಗಿ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಕೂದಲು ಒಂಥರ ಸಾಫ್ಟ್ ಸಿಲ್ಕಿ ಸಿಲ್ಕಿ ಅಂತ ಅನ್ನಿಸ್ತಾ ಇದೆ.
ವಾರಕ್ಕೊಂದ್ಸರಿ ಈ ರೀತಿ ಏರ್ ಮಾಸ್ಕ್ಗಳನ್ನ ಅಪ್ಲೈ ಮಾಡೋದ್ರಿಂದ ಡ್ರೈನೆಸ್ ಕಡಿಮೆ ಆಗಿ ಕೂದಲು ಸಾಫ್ಟ್ ಆಗುತ್ತೆ.
ಯಾವುದೇ ಏರ್ ಮಾಸ್ಕ್ಗಳನ್ನಾಗಲಿ 1 ಗಂಟೆಗಿಂತ ಜಾಸ್ತಿ ಬಿಡಬಾರ್ದು. ಇದರಿಂದ ಸೈನಸ್ ಪ್ರಾಬ್ಲಮ್ ಇರೋವಂಥವ್ರಿಗೆ ತುಂಬ ಪ್ರಾಬ್ಲಮ್ ಆಗ್ಬೋದು. ಹಸ್ಬೆಂಡ್ ಇವತ್ತು ಸ್ವಲ್ಪ ಬೇಗನೆ ಮನೆಗೆ ಬಂದರು. ಸಂಜೆ ಎಲ್ಲೂ ಹೋಗಿರಲಿಲ್ಲ ನಾವು, ಒಬ್ರಿಗೊಬ್ರು ಟೈಮ್ ಕೂಡ ಕೊಡೋದಕ್ಕೆ ಸಾಕಾಗ್ತಿರ್ಲಿಲ್ಲ. ಹಾಗೆ ಸ್ವಲ್ಪ ವಾಕ್ ಮಾಡ್ಕೊಂಬರೋಣ ಅಂತೇಳಿ ಹೊರಟ್ವಿ. ಮಾರ್ನಿಂಗ್ ಅಂತೂ ಆಚೆ ಎಲ್ಲೂ ಹೋಗೋದಿಲ್ಲ, ವಾಕ್ ಮಾಡಲ್ಲ, ಏನಿಲ್ಲ. ಸ್ವಲ್ಪ ಸಂಜೆ ಆದರೂ ಓಡಾಡ್ಕೊಂಬರೋಣ ಒಟ್ಟಿಗೆ ಅಂತೇಳಿ ಹೊರಟ್ವಿ. ಹೇಗಿದ್ರೂ ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು, ಡ್ರೈ ಫ್ರೂಟ್ಸ್ ಕೂಡ ಬೇಕಾಗಿತ್ತು ಮನೆಗೆ. ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೂ ಕೂಡ ಡ್ರೈ ಫ್ರೂಟ್ಸ್ ಬೇಕು, ಹಾಗೆ ಪೌಡರ್ ಮಾಡ್ಕೋತೀನಿ, ಅದಕ್ಕೂ ಕೂಡ ಬೇಕಾಗುತ್ತೆ. ನಮ್ಮನೇಲಂತೂ ಕಂಪಲ್ಸರಿ ಡ್ರೈ ಫ್ರೂಟ್ಸ್ ಇರಲೇಬೇಕು, ಯಾಕಂದರೆ ಹಸ್ಬೆಂಡ್ ವರ್ಕೌಟ್ ಮಾಡ್ತಾರಲ್ಲ, ಅವರಿಗೆ ಪ್ರೋಟೀನ್ಸ್ ಅಂತೇಳಿ ಇರಲೇಬೇಕು. ಕೆಲವೊಂದು ಸರಿ ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ಕೋತೀನಿ, ಮಾಲ್ಟಿಗೆ ಯೂಸ್ ಮಾಡ್ತೀನಿ, ಮತ್ತು ಪ್ರೋಟೀನ್ ಲಡ್ಡು ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ನಮಗೆ ಬೇಗ ಖಾಲಿ ಆಗುತ್ತೆ. ತಿಂಗಳಲ್ಲಿ ಒಂದು ಸರಿ ಆದರೂ ನಾವು ಒಂದು ತಿಂಗಳಿಗೆ ಆಗೋವಷ್ಟು ತಂದಿಟ್ಕೊಂಡ್ಬಿಡ್ತೀವಿ. ಇಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ಸ್, ಖರ್ಜೂರ, ಒಣ ಖರ್ಜೂರಗಳು, ಅಗಸೆ ಬೀಜ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಎಳ್ಳು, ಮೆಲನ್ ಸೀಡ್ಸು ಇದಿಷ್ಟನ್ನು ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡ್ವಿ. ನಾನೀಗಾಗಲೇ ಮಾಲ್ಟ್ ಪೌಡರ್ನ ಪ್ರಿಪೇರ್ ಮಾಡೋದು ಹೇಗೆ ಅನ್ನೋದನ್ನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಚೆಕ್ ಮಾಡ್ಬೋದು. ಹಾಗೆ protein powder, healthy protein powder ಅದ್ರ ಬಗ್ಗೆಯೂ ಕೂಡ ವೀಡಿಯೋನ ಈಗಾಗಲೇ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು. ಇಂಟ್ರೆಸ್ಟ್ ಇದ್ದರೆ ನೋಡಿ ಚೆಕ್ ಮಾಡ್ಬೋದು. ಈ ಎರಡು ವೀಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ ನೋಡಿ. ವಯಸ್ಸಾಗ್ತಾ ಆಗ್ತಾ ಬಾಡಿಯಲ್ಲಿ ಪೋಷಕಾಂಶಗಳ ಕೊರತೆ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ಯಾಲ್ಶಿಯಂ ಕಡಿಮೆ ಆಗ್ಬೋದು, ಎಲ್ಲ ರೀತಿ ವಿಟಮಿನ್ ಡೆಫಿಷಿಯನ್ಸಿ ಕಾಣಿಸ್ಕೊಳ್ಳುತ್ತೆ. ಅಂಥವ್ರಿಗೆ ಈ ರೀತಿಯಾದ ಡ್ರೈ ಫ್ರೂಟ್ಸ್ಗಳನ್ನಿರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಪೌಡರ್ಗಳು, ಮಾಲ್ಟ್ ಪೌಡರ್ಗಳನ್ನು ಕೊಡೋದ್ರಿಂದ ಹೆಲ್ತ್ಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಹಾಗೆ ಮಕ್ಕಳ ಬೆಳವಣಿಗೆಗೂ ಕೂಡ ಈ ಪೌಡರ್ಗಳು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಮನೆಗೆ ಬರ್ತಾ ಅಲ್ಲೊಂದು ಜಿಲೇಬಿ ಗಾಡಿ ನೋಡಿದ್ವಿ, ಜಿಲೇಬಿ ಬೇಯಿಸ್ತಾಯಿದ್ರು. ಬಿಸಿ ಬಿಸಿ ತಿನ್ನಬೇಕು ಅಂತ ತುಂಬ ಆಸೆ ಆಯಿತು.
ನನ್ನ ಫೇವ್ರೆಟ್ ಜಿಲೇಬಿ. ಆಡ್ಕೊಂಡು ತಿನ್ನೋಕ್ಕೆ ಬಿಡಲ್ಲ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಇವಾಗ ತಗೊಂಡು ಬಕ್ಕ ಬಕ್ಕ ಅಂತ ತಿಂತಾವೆ.
ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.